ಸ್ನೇಹಿತರೆ, ಎಲ್ಲರಿಗೂ 2025ರ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವೈಶಿಷ್ಟ್ಯಪೂರ್ಣವಾದ ಹಬ್ಬ ಮಕರ ಸಂಕ್ರಾಂತಿ. ನಮ್ಮ ಪೂರ್ವಜರು ವೇದಶಾಸ್ತ್ರಗಳ ಮೂಲಕ ಪ್ರಕೃತಿಯೊಂದಿಗೆ ಎಂತಹ ಅದ್ಭುತ ಸಂಪರ್ಕ ಇಟ್ಟುಕೊಂಡಿದ್ರು ಅಂದರೆ ಅದನ್ನು ಹೇಳುವುದು ನಿಜಕ್ಕೂ ಅಸಾಧ್ಯ. ನಾವು ಆಚರಿಸುವ ಪ್ರತಿಯೊಂದು ಹಬ್ಬ ಮತ್ತು ಸಂಪ್ರದಾಯಗಳಿಗೂ ಕೂಡ ಪ್ರಕೃತಿಯೊಂದಿಗೆ ಒಂದು ಅವಿನಾಭಾವ ದೈವಿಕ ಸಂಬಂಧವಿದೆ. 2025ರಂದು ಮಕರ ಸಂಕ್ರಾಂತಿಯನ್ನು ಜನವರಿ 14ರಂದು ಆಚರಿಸಲಾಗುತ್ತಿದೆ. ಜನವರಿ 14ರ ಬೆಳಿಗ್ಗೆ 9:03 ಸರಿಯಾಗಿ ಸೂರ್ಯದೇವನು ಮಕರ ರಾಶಿಗೆ ಪ್ರವೇಶಿಸುತ್ತಾನೆ. ಇದು ಮಂಗಳಕರ ಪುಣ್ಯಕಾಲದ ಆರಂಭವನ್ನು ಸೂಚಿಸುತ್ತದೆ. ಮಹಾಪುಣ್ಯಕಾಲವು ಬೆಳಿಗ್ಗೆ 9:03 10:48 ಇರುತ್ತದೆ. ಇದು ಸಂಕ್ರಾಂತಿ ಪೂಜೆಗೆ ಶ್ರೇಷ್ಠ ಸಮಯವಾಗಿದೆ. ಸ್ನೇಹಿತರೆ, ನಮ್ಮ ಹಿಂದೂ ಪಂಚಾಂಗಗಳ ಪ್ರಕಾರ ಸೂರ್ಯನಿಗೆ ಉತ್ತರಾಯಣ ಮತ್ತು ದಕ್ಷಿಣಾಯಣ ಎಂಬ ಎರಡು ಚಲನೆಗಳಿವೆ. ಆಯನವೆಂದರೆ ಸೂರ್ಯನು ಚಲಿಸುವ ಮಾರ್ಗ. ಸೂರ್ಯನು ಕಟಕ ಸಂಕ್ರಾಂತಿಯಿಂದ ದಕ್ಷಿಣದತ್ತ ಚಲಿಸುತ್ತಿರುತ್ತಾನೆ. ಮಕರ ಸಂಕ್ರಾಂತಿಯಿಂದ ತನ್ನ ಮಾರ್ಗವನ್ನು ಬದಲಾಯಿಸಿ ಉತ್ತರದ ಕಡೆಗೆ ಚಲಿಸಲು ಪ್ರಾರಂಭಿಸುತ್ತಾನೆ. ಹೀಗೆ ಸೂರ್ಯನು ಪೂರ್ವ ದಿಕ್ಕಿನಿಂದ ಉತ್ತರದ ದಿಕ್ಕಿನ ಕಡೆಗೆ ಚಲಿಸಲು ಪ್ರಾರಂಭವಾಗುವ ದಿನವೇ ಮಕರ ಸಂಕ್ರಾಂತಿ. ಮಕರ ಸಂಕ್ರಾಂತಿ ಹಬ್ಬದ ಆಚರಣೆಗೆ ಇರುವ ಪೌರಾಣಿಕ ಹಿನ್ನೆಲೆ ಏನು ಎಂಬುದನ್ನ ತಿಳ್ಕೊಳ್ಳೋಣ ಬನ್ನಿ ಈಗ. ಪುರಾಣಗಳ ಪ್ರಕಾರ ಶ್ರೀರಾಮ ರಾವಣನನ್ನು ಸಂಹರಿಸಿ ಸೀತೆಯನ್ನು ಕರೆತಂದ ದಿನ ಈ ಸಂಕ್ರಾಂತಿ. ಹಾಗೆಯೇ ಭಗವಾನ್ ಶ್ರೀ ವಿಷ್ಣುವು ಸನಕಾಸುರ ಎಂಬ ರಾಕ್ಷಸನನ್ನು ಸೋಲಿಸಿ ಇದು ದುಷ್ಟರ ಮೇಲೆ ಒಳ್ಳೆಯದರ ವಿಜಯವನ್ನು ಸಂಕೇತಿಸಿದ ದಿನ. ಈ ಸಂಕ್ರಾಂತಿಯ ದಿನವನ್ನು ದೇವತೆಗಳಿಗೆ ಹಗಲು ಹಾಗೂ ರಾಕ್ಷಸರಿಗೆ ರಾತ್ರಿ ಪ್ರಾರಂಭವಾಗುವ ದಿನವೆಂದೂ ಕೂಡ ಕರೆಯಲಾಗುತ್ತದೆ. ದಕ್ಷಿಣಾಯನದಲ್ಲಿ ಮುಚ್ಚಿದ ಸ್ವರ್ಗದ ಬಾಗಿಲು ಈ ಉತ್ತರಾಯಣದಲ್ಲಿ ತೆರೆಯಲ್ಪಡುತ್ತದೆ ಎಂದು ಒಂದು ಪ್ರತೀತಿ ಇದೆ. ಉತ್ತರಾಯಣವೆಂಬುದು ದೇವತೆಗಳ ಕಾಲ. ಆದ್ದರಿಂದ ಸಮಸ್ತ ದೇವತಾ ಕಾರ್ಯಗಳಿಗೆ ಹಾಗೂ ಶುಭ ಕಾರ್ಯಗಳಿಗೆ ಇದು ಅತ್ಯಂತ ಶ್ರೇಷ್ಠವಾದುದು ಎಂದು ಪರಿಗಣಿಸಲಾಗಿದೆ. ಮಕರ ಸಂಕ್ರಾಂತಿ ಹಬ್ಬಕ್ಕೆ ಇರುವ ಆಧ್ಯಾತ್ಮಿಕ ಹಿನ್ನೆಲೆ. ಕೇವಲ ಬದುಕುವುದಕ್ಕೆ ಮಾತ್ರವಲ್ಲ, ಸಾಯುವುದಕ್ಕೂ ಕೂಡ ಉತ್ತರಾಯಣ ಪುಣ್ಯಕಾಲ ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ಅದಕ್ಕಾಗಿಯೇ ಮಹಾಭಾರತದಲ್ಲಿ ಭೀಷ್ಮಾಚಾರ್ಯರು ದೇಹ ತ್ಯಜಿಸಲು ಉತ್ತರಾಯಣದ ಕಾಲದವರೆಗೂ ಶರಶಯ್ಯೆಯಲ್ಲೇ ಕಾಯುತ್ತಾ ಇದ್ದರು. ಮಕರ ಸಂಕ್ರಾಂತಿ ಹಬ್ಬಕ್ಕೆ ಇರುವ ಜ್ಯೋತಿಷ್ಯ ಶಾಸ್ತ್ರದ ಹಿನ್ನೆಲೆ ಏನೆಂದು ತಿಳಿದುಕೊಳ್ಳೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಕರ ರಾಶಿಯ ಅಧಿಪತಿ ಶನಿ. ಶನಿ ಸೂರ್ಯದೇವನ ಪುತ್ರ. ಮಕರ ಸಂಕ್ರಾಂತಿಯಂದು ಸೂರ್ಯ ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ಹಾಗಾಗಿ ಸೂರ್ಯನು ಪುತ್ರನ ಜೊತೆ ಇರುತ್ತಾನೆ ಮಕರ ರಾಶಿಯಲ್ಲಿ ಎಂಬುದು ಒಂದು ನಂಬಿಕೆ. ಮಕರ ಸಂಕ್ರಾಂತಿ ಹಬ್ಬಕ್ಕೆ ಇರುವ ಸಾಮಾಜಿಕ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ.
sankranti ಹಬ್ಬವನ್ನು ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ ಪೈರು ತೆಗೆಯುವ ಸಂದರ್ಭದಲ್ಲಿ ಆಚರಿಸಲಾಗುತ್ತದೆ. ಸುಗ್ಗಿಯ ಹಬ್ಬ ಈ sankranti. ರೈತರು ಬೆಳೆದ ಬೆಳೆ ಕಟಾವಿಗೆ ಬಂದಿರುತ್ತದೆ. ರೈತರು ಇಷ್ಟು ದಿನ ಕಷ್ಟಪಟ್ಟು ಬೆಳೆದ ಬೆಳೆ ಕೈಗೆ ಬರುವ ಸಮಯ. ಪಟ್ಟ ಕಷ್ಟಕ್ಕೆ 4 ದಿನ ನೆಮ್ಮದಿಯಾದ ಜೀವನ ಸಾಗಿಸಬಹುದು ಎಂಬ ಖುಷಿ ಇರುತ್ತದೆ. makarasankranti ಹಬ್ಬಕ್ಕೆ ಇರುವ ವೈಜ್ಞಾನಿಕ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ವೈಜ್ಞಾನಿಕವಾಗಿ ನೋಡಿದರೆ ಚಳಿಗಾಲದಲ್ಲಿ ತ್ವಚೆ ಒಣಗಿರುತ್ತದೆ. ತ್ವಚೆಯನ್ನು ರಕ್ಷಣೆ ಮಾಡುವಲ್ಲಿ ಎಳ್ಳು ತುಂಬಾ ಸಹಕಾರಿ. ಅಲ್ಲದೆ ಬೆಲ್ಲ ಕೂಡ ದೇಹವನ್ನು ತುಂಬಾ ಬೆಚ್ಚಗಿಡುತ್ತದೆ. ಹಾಗಾಗಿ ಚಳಿಗಾಲದ ಶೀತ ವಾತದಿಂದ ಉಂಟಾಗುವ ಜಡ್ಡು ಆಲಸ್ಯಗಳನ್ನು ದೂರ ಮಾಡುವಲ್ಲಿ ಈ ಎಳ್ಳು ಬೆಲ್ಲ ಅತ್ಯಂತ ಸಹಕಾರಿ. ಎಳ್ಳು ಬೆಲ್ಲವನ್ನು ಹಂಚುವುದು ಈ ಹಬ್ಬದ ವೈಶಿಷ್ಟ್ಯ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡಿ ಎನ್ನುವುದೇ ಮಕರ ಸಂಕ್ರಾಂತಿಯ ಅದ್ಭುತ ಸಂದೇಶ. ಉತ್ತರ ಭಾರತದ ಹಲವು ರಾಜ್ಯಗಳಲ್ಲಿ ಕೂಡ ಮಕರ ಸಂಕ್ರಾಂತಿಯನ್ನು ಆಚರಿಸಲಾಗುತ್ತದೆ. ಬರೀ ಭಾರತದಲ್ಲಿ ಮಾತ್ರ ಅಲ್ಲ ಸ್ನೇಹಿತರೆ, ಪ್ರಪಂಚದ ಇತರ ಅನೇಕ ದೇಶಗಳಲ್ಲಿ ಮಕರ ಸಂಕ್ರಾಂತಿಯನ್ನು ಇದೇ ದಿನ ಅಂದರೆ ಜನವರಿ 14ನೇ ತಾರೀಕು ಅಲ್ಲಿನ ಸಂಪ್ರದಾಯಕ್ಕೆ ತಕ್ಕಂತೆ ಆಚರಿಸಲಾಗುತ್ತದೆ. ಅದರ ಬಗೆಗೆ ಒಂದು ಸಣ್ಣ ಮಾಹಿತಿ ನಿಮಗಾಗಿ. ಸಮೃದ್ಧಿಯ ಸಂಕೇತವಾಗಿರುವ ಈ ಹಬ್ಬ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಿನಲ್ಲಿ ಪೊಂಗಲ್ ಎಂದು ಆಚರಿಸಲ್ಪಡುತ್ತದೆ. ತಮಿಳುನಾಡಿನಲ್ಲಿ ಈ ಹಬ್ಬಕ್ಕೆ ಅತ್ಯಂತ ಪ್ರಾಮುಖ್ಯತೆ ಇದ್ದು ಇದನ್ನು 4 ದಿನಗಳವರೆಗೆ ಆಚರಿಸಲಾಗುತ್ತದೆ. ಒಂದನೇ ದಿನ ಭೋಗಿ ಹಬ್ಬ. ಈ ದಿನ ಜನರು ಹಳೆಯದನ್ನು ತ್ಯಜಿಸಿ ಪರಿವರ್ತನೆಗೆ ಅಥವಾ ಹೊಸ ವಿಷಯಗಳ ಮೇಲೆ ಗಮನಹರಿಸಲು ಪ್ರಾರಂಭಿಸಬೇಕು ಎಂಬುದು ವಾಡಿಕೆ. ಎರಡನೇ ದಿನ ಪೊಂಗಲ್. ಈ ದಿನ ಸಮೃದ್ಧಿಯ ಸಂಕೇತವಾಗಿ ಹಾಲು ಬೆಲ್ಲಗಳನ್ನು ಪಾತ್ರೆಯಲ್ಲಿ ಹಾಕಿ ಕುದಿಸಿ ಉಕ್ಕಿಸಲಾಗುತ್ತದೆ. ಪೊಂಗಲ್ನ ಮೂರನೇ ದಿನ ಮಟ್ಟು ಪೊಂಗಲ್. ಈ ದಿನ ಗೋಪೂಜೆಯನ್ನು ಮಾಡಲಾಗುತ್ತದೆ. ನಾಲ್ಕನೇ ದಿನ ಕಾಣುಂ ಪೊಂಗಲ್. ಕಾಣುಂ ಅಂದರೆ ಭೇಟಿಯಾಗು ಎಂದರ್ಥ. ಯುವಕರು ಹಿರಿಯರನ್ನು ಭೇಟಿ ಮಾಡಿ ಗೌರವ ಸಲ್ಲಿಸಿ ಆಶೀರ್ವಾದ ಪಡೆಯುತ್ತಾರೆ. ಕುಟುಂಬಗಳು ಒಟ್ಟಾಗಿ ಸೇರಿ ಈ ಹಬ್ಬವನ್ನು ಆಚರಿಸಿ ಸವಿಯಾದ ಭೋಜನವನ್ನು ಸವಿಯುತ್ತಾರೆ. ಕೇರಳದಲ್ಲಿ ಈ ಮಕರ ಸಂಕ್ರಾಂತಿಯು ಮಕರ ವಿಳಕ್ಕು ಎಂದು ಅತ್ಯಂತ ಪ್ರಸಿದ್ಧವಾಗಿದೆ. ಮಕರ ಸಂಕ್ರಾಂತಿಯಂದು ಕೇರಳದ ಶಬರಿಮಲೆಯಲ್ಲಿ ಕಾಣುವ ಮಕರ ಜ್ಯೋತಿಗೆ ಪ್ರಾಧಾನ್ಯತೆ. ಅಯ್ಯಪ್ಪ ವ್ರತಧಾರಿಗಳು ಶಬರಿಮಲೆಗೆ ತೆರಳಿ ಸ್ವಾಮಿಯ ಪಾದಕ್ಕೆರಗಿ ಮಕರ ಜ್ಯೋತಿಯ ದರ್ಶನ ಪಡೆದರೆ ಜನ್ಮ ಸಾರ್ಥಕ ಎಂದು ಭಾವಿಸುತ್ತಾರೆ. ಈ ಮಕರ ಸಂಕ್ರಾಂತಿಯು ಪಂಜಾಬ್ ಮತ್ತು ಹರಿಯಾಣದಲ್ಲಿ ಲೋಹರಿ ಎಂದು, ಅಸ್ಸಾಂನಲ್ಲಿ ಮಗಾ ಬಿಹು ಎಂದು, ಬಿಹಾರದಲ್ಲಿ ಕಿಚಡಿ ಎಂದು ಆಚರಿಸಲ್ಪಡುತ್ತದೆ. ಭಾರತ ಮಾತ್ರವಲ್ಲ ಸ್ನೇಹಿತರೆ, ವಿದೇಶಗಳಲ್ಲಿ ಕೂಡ ಅಂದರೆ ಶ್ರೀಲಂಕಾದಲ್ಲಿ ಉಜಾಹವರ್ ತಿರುನಾಳ್ ಎಂದು, ಕಾಂಬೋಡಿಯಾದಲ್ಲಿ ಮೋಹ ಸಂಕ್ರಾನ್ ಎಂದು, ನೇಪಾಳದಲ್ಲಿ ಮಾಘೆ ಸಂಕ್ರಾಂತಿ ಎಂದು, ಥೈಲ್ಯಾಂಡ್ನಲ್ಲಿ ಸಾಂಗ್ಯಾನ್ ಎಂದು, ಮೈನ್ಮಾರ್ನಲ್ಲಿ ತೀಂಗ್ಯಾನ್ ಎಂದು, ಪಾಕಿಸ್ತಾನದಲ್ಲಿ ಲಾಲ್ ಲೋಹಿ ಅಂದರೆ ಕೆಂಪು ಹಿಟ್ಟು ಎಂದು, ಹೀಗೆ ವಿವಿಧ ಹೆಸರುಗಳಿಂದ ಮಕರ ಸಂಕ್ರಾಂತಿಯು ಆಚರಿಸಲ್ಪಡುತ್ತದೆ.
ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಸ್ನೇಹಿತರೆ, makarasankranti ಒಂದು ಅದ್ಭುತ ವೈಶಿಷ್ಟ್ಯಪೂರ್ಣವಾದ ಹಬ್ಬ. ಆ ಸೂರ್ಯದೇವನು ಮಕರ ಸಂಕ್ರಾಂತಿಯ ಈ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಅನುಗ್ರಹಿಸಲಿ ಎಂದು ಕೇಳಿಕೊಳ್ತೇನೆ. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.